ಇಂದು shivaratri ಬಹಳ ಪ್ರಾಮುಖ್ಯವಾದ ದಿನ. ಇವತ್ತಿನ ದಿನ ಶಿವ ಪಾರ್ವತಿಯರು ವಿವಾಹವಾಗಿರ್ತಾರೆ ಅಂತ ಹೇಳಿ ಪ್ರತೀತಿ. ಹಾಗಾಗಿನೇ ದೇವಸ್ಥಾನಗಳಲ್ಲಿ ಈ shivaratri ಯ ದಿನದ ಹಿಂದಿನ ವಾರದಿಂದ ಈ ಮದುವೆ ಸಮಾರಂಭಗಳಲ್ಲಿ ಹೇಗೆ ಆಚರಣೆಗಳನ್ನು ಮಾಡ್ತಾರೋ ಹಾಗೆ ದೇವಾಲಯ ಆ ಶಿವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರಂತೆ. ಆಮೇಲೆ ಈ ಶಿವನನ್ನು ಇಡೀ ಇಡೀ ವರ್ಷಗಳಲ್ಲಿ ಪೂಜೆ ಮಾಡದಿದ್ದವರು ಕೂಡ ಈ shivaratri ಎಂದು ಆ ಭಗವಂತನನ್ನು ಪ್ರಾರ್ಥಿಸಿದರೆ ಅವನ ಕರುಣೆಗೆ ಪಾತ್ರರಾಗ್ತೀವಿ ಅಂತ ಹೇಳಿ ಹೇಳ್ತಾರೆ. ಇವತ್ತಿನ ಬಹಳ ವಿಶೇಷ ದಿನ ಇನ್ನೊಂದು ರೀತಿಯಾಗಿ ಹೇಳಬೇಕು ಅಂದರೆ, ಇವತ್ತು ಚಳಿಗಾಲದ ಕೊನೆಯ ದಿನವಾಗಿ ಮುಕ್ತಾಯವಾಗಿ ಬೇಸಿಗೆಯ ಆರಂಭ ಆಗುತ್ತೆ. ಇದು ಬಹಳ ವಿಶಿಷ್ಟತೆಗಳಲ್ಲಿ ಒಂದು. ಈ shivaratri ಯ ದಿನ ನಾವು ಸಾಮಾನ್ಯವಾಗಿ ಉಪವಾಸ. ಹಾಗೆಯೇ ಇಂದಿನ ವಿಶೇಷತೆಗಳಲ್ಲಿ ಕೆಲವು ಶಿವಪುರಾಣಗಳಲ್ಲಿ ಬರುವಂಥವನ್ನ ಹೇಳೋದಕ್ಕೆ ಬಯಸ್ತೀನಿ. ಅದರಲ್ಲಿ ಮೊದಲನೇದಾಗಿ ಅಸುರ ಅಸುರರು ಮತ್ತು ದೇವತೆಗಳು ಸಮುದ್ರ ಮಂಥನವನ್ನು ಮಾಡಿದ ಕಥೆಯನ್ನು ನಾವು ಈಗಾಗಲೇ ಕೇಳಿದ್ದೀವಿ. ಹೀಗೆ ಮಂಥನವನ್ನು ಮಾಡಿದಾಗ ವಿಷ ಉದ್ಭವವಾಗಿರೋದನ್ನು ಶಿವ ಕುಡಿದು ಬಿಡ್ತಾನಂತೆ. ಆ ವಿಷ ಗಂಟಲಿನೊಳಗಡೆ ದೇಹದ ಒಳಗಡೆ ಇಳಿದಿದ್ದ ಹಾಗೆ ಇಡೀ ರಾತ್ರಿ ಪಾರ್ವತಿ ಅದನ್ನು ತಡೀತಾಳಂತೆ. ಅಂತಹ ವಿಶೇಷವಾದ ದಿನ ಕೂಡ ಇದು ಹೌದು. ಹಾಗೆಯೇ ಭಗೀರಥ ತಪಸ್ಸಿಗೆ ಕೂತು ಬಹಳ ಘೋರವಾದ ತಪಸ್ಸನ್ನು ಮಾಡಿದ ನಂತರ ಗಂಗೆ ಭೂಮಿಗೆ ಬರೋದಕ್ಕೆ ಒಪ್ತಾನಂತೆ. ಶಿವ ಏನು ಮಾಡ್ತಾನೆ, ತನ್ನ ಜಡೆಯಲ್ಲಿ ಆ ಎಲ್ಲ ನೀರನ್ನು ತುಂಬಿಸ್ಕೊಂಡು ಬಿಡ್ತಾನೆ. ಆಗ ಭಗ ಮತ್ತೆ ಭಗವಂತ ಭಗೀರಥನಿಗೆ ಮತ್ತೆ ಚಿಂತೆ ಆಗುತ್ತೆ. ಆ ನಂತರ ಮತ್ತೆ ಶಿವನನ್ನು ಪ್ರಾರ್ಥನೆ ಮಾಡಿ ಆ ಗಂಗೆ ಮತ್ತೆ ಭೂಮಿಗೆ ಬರೆಯೋ ಬರುವಂತೆ ಮಾಡುವಂತಹ ದಿನ ಕೂಡ ಇದಾಗಿದೆ. ಹಾಗೆಯೇ ಇನ್ನೂ ಒಂದು ಪುರಾಣದಲ್ಲಿ ಬರುವಂಥದ್ದು ಅಂದರೆ ವಿಶೇಷತೆ ಏನಂದರೆ, ಬ್ರಹ್ಮ ಮತ್ತು ವಿಷ್ಣು ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕೋದಕ್ಕೆ ಹೊರಟಾಗ ಶಿವ ಶಿವಲಿಂಗ ರೂಪಿಯಾಗಿ ಪ್ರತ್ಯಕ್ಷ ಆಗಿ ಅವರಿಗೆ ದರ್ಶನವನ್ನು ಕೊಡ್ತಾನಂತೆ. ಅಂತಹ ವಿಶೇಷವಾದ ದಿನ ಕೂಡ ಇವತ್ತಾಗಿದೆ. ಇಂತಹ ವಿಶೇಷ ದಿನವಾಗಿರುವಂಥ ದಿನವನ್ನು ನಾವೆಲ್ಲರೂ ಶಿವನ ಪೂಜೆಗಳನ್ನು ಮಾಡಿ, ಅವನ ಶಿವನ ಆರಾಧನೆಯನ್ನು ಮಾಡಿ, ಅವ ಭಗವಂತನ ಕೃಪೆಗೆ ಪಾತ್ರವಾಗೋಣ ನಾವೆಲ್ಲರೂ ಅಂತ ಹೇಳ್ತಾ ವಿತ್ ಶಿವಾನಂದ್ ಯೂಟ್ಯೂಬ್ ಚಾನಲ್ನ ಪರವಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಇಂತಹ ವಿಶೇಷವಾದ ದಿನದ ವಿಶೇಷತೆಯನ್ನು ನಿಮಗೆಲ್ರಿಗೂ ತಿಳಿಸೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ತಮ್ಮೆಲ್ರಿಗೂ ನಮಸ್ಕಾರ.
ವಿಡಿಯೋ ಪೂರ್ಣವಾಗಿ ನೋಡೋದನ್ನು ಮರಿಬೇಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮ್ಮ ಇಡೀ ಫ್ಯಾಮ್ಲಿ ಶಿವಾಲಯಕ್ಕೆ ಬಂದು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜಾ ಕಾರ್ಯಕ್ರಮಗಳ ನಂತರ ಪ್ರಸಾದವನ್ನು ತಗೊಂಡು ಈ ಆವರಣದಲ್ಲಿರುವಂಥ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು.